ಕೊಡಗಿನ ರಾಜರ ಆಳ್ವಿಕೆಯಲ್ಲಿ ಸಾಗಿ ಬಂದ ನೂರಾರು ಮಠಗಳಲ್ಲಿ ಕೊಡ್ಲಿಪೇಟೆ ಕ್ಷೇತ್ರ ಕಲ್ಲುಮಠ ಕೂಡ ಒಂದಾಗಿದ್ದು, ಮಠಾಧ್ಯಕ್ಷರಾದ ಮಹಂತ ಸ್ವಾಮಿಗಳ ಪೀಠಾರೋಹಣ ಸುವರ್ಣ ಮಹೋತ್ಸವ ಕಾರ್ಯಕ್ರಮವನ್ನು ಮಠದ ಆಡಳಿತ ಸಮಿತಿ ಹಾಗೂ ಭಕ್ತಾದಿಗಳು ಮೇ ಐದರ ಸೋಮವಾರ ಮಠದ ಶಾಲಾ ಆವರಣದಲ್ಲಿ ನಡೆಸಲು ನಿರ್ಧಾರ ಮಾಡಿರುತ್ತಾರೆ. ಈ ಹಿನ್ನೆಲೆಯಲ್ಲಿ ಮಠದ ಆವರಣದಲ್ಲಿ ಸ್ವಾಗತ ಸಮಿತಿ ಅಧ್ಯಕ್ಷ ವಿದ್ಯಾಶಂಕರ್ ಸುದ್ದಿಗೋಷ್ಠಿಯಲ್ಲಿ ಆಹ್ವಾನ ನೀಡಿದರು.
ಇಂದ ಇಲ್ಲಿ ಮಾಡಬೇಕೆಂದು ಎಲ್ಲ ಭಕ್ತರು ಸೇರಿ ಒಂದು ಕಾರ್ಯಕ್ರಮವನ್ನು ಮಾಡಬೇಕು. ಈ ಮಠದ ಒಂದು ಏಳಿಗೆ ಇನ್ನೂ ಮುಂದುವರಿಬೇಕು. ಭಾಳ ಬೆಳೆದು ಬಂದ ದಾರಿ, ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ದಾಟಿ ಒಂದು ಈ ಊರಿನ ಒಂದು ಘನತೆಯನ್ನು ಎತ್ತಿ ಹಿಡಿತಕ್ಕಂಥ ಒಂದು ಕೆಲಸವನ್ನು ಮಾಡಿರ್ತಾರೆ ಸ್ವಾಮೀಜಿಗಳು. ಇಂಥ ಒಂದು ಸುಸಂದರ್ಭದಲ್ಲಿ ಮೊನ್ನೆ ಭಕ್ತರೆಲ್ಲ ನಾವೆಲ್ಲ ಸೇರಿ ಸ್ವಾಮೀಜಿಯನ್ನು ಗೌರವಿಸಬೇಕು. ಐವತ್ತು ವರ್ಷ ಇವತ್ತು ಬದುಕೋದೇ ಕಷ್ಟ. ಅಂಥದ್ರಲ್ಲಿ ಅವರು ಐವತ್ತು ವರ್ಷ ಪರಿಪೂರ್ಣವಾದ ಅಧಿಕಾರವನ್ನು ಮಾಡಿರ್ತಾರೆ. ಅವರನ್ನು ಗೌರವಿಸಬೇಕು. ಎಲ್ಲ ನಮ್ಮ ನಾಡಿನ ಭಕ್ತರ ಕೆಲಸ. ಏಕೆಂದರೆ ಗುರು ನಮಗೆ ಮುಖ್ಯ. ಆಗಲಿ ನಮ್ಮ ಸಮಾಜಕ್ಕೆ ಗುರುವಿಲ್ಲದ ಕಾರ್ಯಕ್ರಮ ಎಲ್ಲೂ ನಡೆಯೋದಿಲ್ಲ. ನಾವು ಗೌ ಗುರುವಿಗೆ ನಮನ ಸಲ್ಲಿಸಬೇಕು, ಗೌರವಿಸಬೇಕು. ನಮ್ಮ ಶಿವಕುಮಾರ ಸ್ವಾಮಿಗಳನ್ನ ನಮ್ಮ ಮನದಾಳದಲ್ಲಿ ನಾವೆಲ್ಲ ಬಹಳ ಸ್ಮರಿಸ್ಕೊಳ್ತಾ ಇರ್ತೀವಿ. ಏಕೆಂದರೆ ಅವರು ಹಾಕಿಕೊಟ್ಟಿರ್ತಕ್ಕಂಥ ದಾರಿಯಲ್ಲಿ ಸುಮಾರು ನೂರಾರು ಮಠಗಳ ಸ್ವಾಮೀಜಿಗಳು ಇವತ್ತು ಅವರ ಆಶ್ರಯದಲ್ಲಿ ಸ್ವಾಮೀಜಿಗಳಾಗಿ ಪರಿಪೂರ್ಣ ಅಧಿಕಾರ ಐವತ್ತು ವರ್ಷದ ಪೂರೈಸಿದ್ದಾರೆ ಈ ಭಾಗದಲ್ಲಿ ಅವರು. ಭಾಳಷ್ಟು ಸ್ವಾಮೀಜಿಗಳನ್ನ ನಮ್ಮ ಶಿವಕುಮಾರ ಸ್ವಾಮಿಗಳು ಅವತ್ತು ಅಂದಿನ ಎಲ್ಲ ಮಠಗಳಿಗೆ, ಮಠಮಾನ್ಯಗಳಲ್ಲಿ ಎಲ್ಲ ಮಠಗಳಲ್ಲಿ ಹಾಳು ಬಿದ್ದೋಗಿದ್ದು, ಮಠಗಳಲ್ಲೇ ಸ್ವಾಮೀಜಿಗಳು ಆಗ್ತಾ ಇತ್ತಿಲ್ಲ. ಅಂಥ ಸಂದರ್ಭದಲ್ಲಿ ಎಲ್ಲ ಮಠಗಳನ್ನು ಉದ್ಧಾರ ಆಗಬೇಕು, ಎಲ್ಲ ಮಠದಲ್ಲಿ ಸ್ವಾಮೀಜಿಗಳನ್ನ ನಿಯೋಗ ಮಾಡಿ ಭಕ್ತರಿಗೆ ಅಲ್ಲಲ್ಲಿ ಸೇವೆಯನ್ನು.
ಸ್ವಾಗತ ಸಮಿತಿಯ ಕಾರ್ಯದರ್ಶಿ ಎಸ್ ಮಹೇಶ್ ಮಾತನಾಡಿ, ವಿಶ್ವಗುರು ಬಸವೇಶ್ವರ ಜಯಂತಿ, ಕರ್ನಾಟಕ ರತ್ನ ಡಾಕ್ಟರ್ ಶಿವಕುಮಾರ ಸ್ವಾಮೀಜಿ ಜಯಂತಿ, ನಂಜುಂಡೇಶ್ವರ ಸ್ವಾಮೀಜಿ ಸಂಸ್ಮರಣೋತ್ಸವ, ನಂಜುಂಡೇಶ್ವರ ವಿದ್ಯಾಸಂಸ್ಥೆಯ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ, ಪ್ರಸ್ತುತ ಪೀಠಾಧಿಪತಿ ಮಹಂತ ಸ್ವಾಮಿಗಳ ಪೀಠಾರೋಹಣ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಅಂದು ಶಿವರಾತ್ರೀಶ್ವರ ಧಾರ್ಮಿಕ ದತ್ತಿ ಮೈಸೂರು ಇವರ ಸಹಯೋಗದೊಂದಿಗೆ ವಟುಗಳಿಗೆ ಲಿಂಗ, ಕರಡಿಗೆ ಶಿವದಾರ ಉಚಿತವಾಗಿ ನೀಡಲಾಗುವುದು ಎಂದರು.
ದೊಡ್ಡಕೊಡ್ಲಿ ಗ್ರಾಮದಲ್ಲಿರುವಂಥ ಶ್ರೀ ಕಲ್ಲುಮಠದ ಮಹಾಂತ ಸ್ವಾಮೀಜಿಗಳ ಪೀಠಾರೋಹಣದ ಸುವರ್ಣ ಮಹೋತ್ಸವ ಕಾರ್ಯಕ್ರಮ ಮೇ ಐದನೇ ತಾರೀಕು ಸೋಮವಾರ ದಿವಸ ನಡೆಯಲಿದೆ. ಆ ದಿವಸ ಬೆಳಗ್ಗೆ ಐದು ಗಂಟೆಗೆ ಸರಿಯಾಗಿ ಲಿಂಗದೀಕ್ಷೆ ಕಾರ್ಯಕ್ರಮ ನಡೆಯುತ್ತೆ. ಮೈಸೂರಿನ ಶ್ರೀ ಶಿವರಾತ್ರೇಶ್ವರ ಧಾರ್ಮಿಕ ದತ್ತಿ ಮೈಸೂರು ಹಾಗೂ ಶ್ರೀಮಠದ ಸಹಯೋಗದೊಂದಿಗೆ ಅವತ್ತು ಲಿಂಗದೀಕ್ಷೆ ನಡೆಯುತ್ತೆ. ಈಗಾಗಲೇ ಮೂವತ್ತರಿಂದ ಮೂವತ್ತೈದು ಜನ ತಮ್ಮ ಹೆಸರುಗಳನ್ನು ನೋಂದಾಯಿಸಿಕೊಂಡಿದ್ದಾರೆ. ಆ ಒಟ್ಟುಗಳಿಗೆ ಲಿಂಗ, ಕರಡಿಗೆ, ಶಿವದಾರವನ್ನು ಉಚಿತವಾಗಿ ನೀಡಲಾಗುವುದು. ಅದಾದ ನಂತರ ಐದು ಮೂವತ್ತಕ್ಕೆ ಮಠದ ಗದ್ದುಗೆಗೆ ವಿಶೇಷವಾದಂಥ ಪೂಜೆ, ಅರ್ಚನೆ ಇವುಗಳು ನಡೆಯಲಿದೆ. ನಂತರ ಏಳು ಗಂಟೆಗೆ ಸರಿಯಾಗಿ ಕೊಡ್ಲಿಪೇಟೆಯ ಕಡೆಪೇಟೆಯ ಪೇಟೆಯಲ್ಲಿರುವಂತಹ ಗಣಪತಿಯನ್ನು ನೆರವೇರಿಸಲಿದ್ದಾರೆ. ಗದ್ದುಗೆಯ ಉದ್ಘಾಟನೆಯನ್ನು ಸಿದ್ಧಗಂಗೆಯ ಪರಮಪೂಜ್ಯರು ಉದ್ಘಾಟನೆಯನ್ನು ನೆರವೇರಿಸಿಕೊಡಲಿದ್ದಾರೆ. ನಂತರ ಹತ್ತು ಗಂಟೆಗೆ ಕಲ್ಲುಮಠದ ಶಾಲೆಯ ಆವರಣದಲ್ಲಿ ಧಾರ್ಮಿಕ ಸಮಾರಂಭವನ್ನು ಆಯೋಜನೆಯನ್ನು ಮಾಡಿದ್ದೇವೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀಮತ್ ಸುತ್ತೂರು ವೀರಸಿಂಹಾಸನಾಧೀಶ್ವರ ಜಗದ್ಗುರುಗಳಾದ ಶಿವರಾತ್ರೀಶ್ವರ ದೇಶಿಕೇಂದ್ರ ಮಹಾಸ್ವಾಮೀಜಿ ಹಾಗೂ ಸಿದ್ಧಗಂಗಾ ಮಠಾಧ್ಯಕ್ಷರಾದಂತಹ ಪರಮಪೂಜ್ಯರಾದ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಸಾನ್ನಿಧ್ಯವನ್ನು ದಯಪಾಲಿಸಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶ್ರೀ ದೇಗುಲ ಮಠ ಕನಕಾಪುರದ ಶ್ರೀ ಮಡಿ ನಿರ್ವಾಣ ಸ್ವಾಮೀಜಿಗಳು ವಹಿಸಿಕೊಳ್ಳಲಿದ್ದಾರೆ. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಈ ರಾಜ್ಯದ ವೀರಶೈವ ಲಿಂಗಾಯತ ಮಹಾಸಭಾದ ರಾಜ್ಯ ಅಧ್ಯಕ್ಷರಾದಂಥ ನಿವೃತ್ತ ಪೊಲೀಸ್ ಅಧಿಕಾರಿಗಳು ಆಗಿರುವಂಥ ಶ್ರೀ ಶಂಕರ ಬಿದಿಯವರು ಬಿದಿರೆಯವರು ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ವೀರಗಾಸೆ, ನಂದಿಧ್ವಜ, ಮಂಗಳವಾದ್ಯಘೋಷಗಳು ಹಾಗೂ ಮಹಿಳೆಯರ ಕೊಡ್ಲಿಪೇಟೆಯ ವೀರಶೈವ ಮಹಾ ಮಹಿಳಾ ಮಹಿಳಾ ಸಮಾಜ ಇವರ ಸಹಯೋಗದೊಂದಿಗೆ ನೂರ ಎಂಟು ಪೂರ್ಣಕುಂಭ ಕಳಶಗಳು ಹೊತ್ತು ಶಿವಕುಮಾರ ಸ್ವಾಮೀಜಿ, ಬಸವೇಶ್ವರ ಸ್ವಾಮೀಜಿ ಬಸವೇಶ್ವರರು ಹಾಗೂ ನಂಜುಂಡ ಸ್ವಾಮಿಗಳ ಭಾವಚಿತ್ರದ ಮೆರವಣಿಗೆ ಪ್ರಮುಖ ಬೀದಿಗಳ ಮೂಲಕ ಕಾರ್ಯಕ್ರಮ ನಡೆಯಲಿರುವಂತಹ ಕಲ್ಲುಮಠದ ಶಾಲೆಯವರೆಗೆ ಸಾಗಲಿದೆ. ನಂತರ ಹತ್ತು ಗಂಟೆಗೆ ಧಾರ್ಮಿಕ ಸಭಾ ಕಾರ್ಯಕ್ರಮ ನಡೆಯುತ್ತೆ. ಆ ಧಾರ್ಮಿಕ ಸಮಾರಂಭಕ್ಕೂ ಮುನ್ನ ಒಂಬತ್ತು ಗಂಟೆಗೆ ಕಲ್ಲುಮಠದ ಆವರಣದಲ್ಲಿ ನೂತನವಾಗಿ ನಿರ್ಮಿಸಿರುವಂತಹ ಗದ್ದುಗೆ ಹಾಗೂ ಅತಿಥಿ ಗೃಹದ ಉದ್ಘಾಟನಾ ಕಾರ್ಯಕ್ರಮ ನಡೆಯುತ್ತೆ.
ನೀವುಗಳೆಲ್ಲರೂ ಕೂಡ ಪ್ರೀತಿಪೂರ್ವಕವಾಗಿ ನಿಮ್ಮೆಲ್ಲರನ್ನು ಕೂಡ ಸ್ವಾಗತಿಸುತ್ತಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಂಡು ಮತ್ತು ಗುರುಕೃಪೆಗೆ ಪಾತ್ರರಾಗಬೇಕಾಗಿ ಅಪೇಕ್ಷಿಸುತ್ತೇವೆ.
ನಂಜುಂಡೇಶ್ವರ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲ ಅಭಿಲಾಷ್, ಕಾರ್ಯದರ್ಶಿ ಎಚ್ಎಂ ದಿವಾಕರ್, ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷೆ ರಾಜೇಶ್ವರಿ ನಾಗರಾಜ್ ಮತ್ತಿತರರು ಈ ಸಂದರ್ಭ ಪಾಲ್ಗೊಂಡಿದ್ದರು.